Welcome back to my channel. ಸ್ನೇಹಿತರೆ, ಈ ದಿನ ಅಮಾವಾಸ್ಯೆ. ಅಮಾವಾಸ್ಯೆ ದಿನ ನಾವು ಈ ಪರಿಹಾರನ ಮಾಡಿಕೊಂಡ್ರೆ ಬೇಗ ನಮಗೆ ಈ ಫಲಿತಾಂಶ ಅನ್ನೋದು ಸಿಗುತ್ತೆ. ಸಾಧಾರಣವಾದ ದಿನಗಳಲ್ಲೇ ಈ ಪರಿಹಾರನ ಮಾಡಿಕೊಂಡ್ರೆ ತುಂಬ ಪವರ್ಫುಲ್ಲು, ತುಂಬ ಶಕ್ತಿದಾಯಕವಾಗಿರುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿಕೊಟ್ಟಿರುವ ಹಾಗೆ ನಾವು ಸಾಧಾರಣವಾದ ದಿನಗಳಲ್ಲಿ ಮಾಡಿಕೊಂಡಾಗೆ ನಮಗೆ ರಿಸಲ್ಟು ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂಥದ್ದು ಈ ವಿಶೇಷವಾದ ಪರ್ವ ದಿನಗಳಲ್ಲಿ, ಅಂದರೆ ಈ ದಿನ ಅಮಾವಾಸ್ಯೆ ಕೂಡ ಆಗಿರೋದ್ರಿಂದ ತುಂಬ ಜನ ಅಮಾವಾಸ್ಯೆ ಪೂಜೆಗಳನ್ನ ಮಾಡ್ಕೊಳ್ಳೋದು, ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ತುಂಬ ಎದುರು ನೋಡ್ತಾ ಇರ್ತಾರೆ. ಅಮಾವಾಸ್ಯೆ ಯಾವಾಗ ಬರುತ್ತೆ, ಆ ಗಳಿಗೆಗಳಲ್ಲಿ ನಾವು ಮಾಡಿಕೊಂಡ್ರೆ ತುಂಬ ನಮಗೆ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಸುಮಾರು ಜನ ಕಾದ್ಕೊಂಡಿರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದೆ ನೀವು ಅರ್ಜೆಂಟಿಗೆ ದುಡ್ಡು ಬೇಕು ನಮಗೆ ಅನ್ನೋರು ಈ ಜೀವನ ಶೈಲಿಯಲ್ಲಿ ಪ್ರೆಸೆಂಟ್ ನಮಗೆ ಅತೀ ಮುಖ್ಯವಾಗಿ ಜೀವನದಲ್ಲಿ ಏನು ಬೇಕು ಅಂತ ಯಾರನ್ನ ಕೇಳಿದ್ರೂ ನಮ್ಗೆ ಬೇಕಾಗಿರೋದು ಹಣ ಅಂತ ಹೇಳ್ತಾರೆ. ಯಾಕಂದರೆ ಪ್ರತಿ ಒಂದಕ್ಕೂ ನಮಗೆ ಹಣ ಇರಲೇಬೇಕು. ಹಣ ಇಲ್ಲ ಅಂದರೆ ಉಸಿರೇ ನಿಂತೋದಂಗೆ, ಅದೊಂಥರ ಆಕ್ಸಿಜನ್ ರೀತಿಯಲ್ಲೇ ನಮಗೆ ಈಗಿನ ಮಟ್ಟಕ್ಕೆ ಇದೆ ಸ್ನೇಹಿತರೆ. ಎಲ್ರಿಗೂ ಅವಶ್ಯಕತೆ. ಅದು ಸಾಲ ಮಾಡ್ಕೊಂಡಿರ್ತೀರೋ ಮತ್ತು ಸಾಲ ಕೊಡ್ತಾ ಇರ್ತೀರೋ ಅಥವಾ ಇನ್ನೇನೋ ಪ್ರಾಬ್ಲಮ್ಸ್ ಇರುತ್ತೆ, ಆ ಒಂದು ಹಣ ನಮಗೆ ಯಾವುದೋ ಒಂದು ರೀತಿಯಲ್ಲಿ ಬೇಕು ಅನ್ನೋರು ತಪ್ಪದೆ ಈ ಅಮಾವಾಸ್ಯೆ ದಿನ ತುಂಬ ಸರಳವಾಗಿ ಇದಕ್ಕೆ ನಾವು ಏನು ಖರ್ಚೇ ಮಾಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ಆಲ್ರೆಡಿ ನಮಗೆ ಕಷ್ಟಗಳಿರುತ್ತೆ, ಇನ್ನು ದುಡ್ಡು ಕಾಸು ಕೊಟ್ಟು ನಾವು ತಗೊಂಡು ಬಂದು ಪರಿಹಾರಗಳನ್ನ ಮಾಡಿಕೊಳ್ಳುವ ಒಂದು ಸ್ಟೇಜಲ್ಲಿ ಇಲ್ಲ ಅಂತ ಸುಮಾರು ಜನ ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ. ಅದಕ್ಕೆ ನಾನು ಆದಷ್ಟು ಹಣಕಾಸು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳನ್ನ ಹೇಳ್ತಾ ಇದ್ದೀನಿ. ಆ ಪರಿಹಾರಗಳನ್ನ ಒಂದು ನಂಬಿಕೆ ಇಟ್ಟು ನಾವು ಒಂದು ಶ್ರದ್ಧಾಭಕ್ತಿಯಿಂದ ಈ ಕೆಲಸ ನಮ್ಗೆ ಆಗುತ್ತೆ, ಈ ಪರಿಹಾರ ಮಾಡಿಕೊಂಡ್ರೆ ನಮಗೆ ರಿಸಲ್ಟು ಅನ್ನೋದು ತುಂಬ ಚೆನ್ನಾಗಿ ತಂದುಕೊಡುತ್ತೆ ಅನ್ನುವ ಭಾವನೆ, ನಂಬಿಕೆ ನಮಗಿರಬೇಕು. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಶೋಭಾ ಅಂತಂದ್ಬಿಟ್ಟು, ಅಮ್ಮ ವಾರಾಹಿ ಅಮ್ಮನ ಬೀಜ ಮಂತ್ರ ಪಠಣೆ ಮಾಡಿದ್ದಕ್ಕೆ ಬೆಟ್ಟದ ಹಾಗೆ ಬಂದ ಸಮಸ್ಯೆ ನೀರಿನ ಹಾಗೆ ಕರಗಿ ಹೋಯಿತು, ಅಮ್ಮನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಎಂದು ಹಾರೈಸಿ ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಯಿತು ಸಿಸ್ಟರ್ ನಿಮ್ಮ ಈ ಮಾತುಗಳನ್ನು ಕೇಳಿ. ಎಷ್ಟೇ ಬೆಟ್ಟದಷ್ಟು ಬಂದಿರುವ ಸಮಸ್ಯೆ ನೀರಿನ ಹಾಗೆ ಕರಗೋಯ್ತು ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಖುಷಿಯಾಗುತ್ತೆ. ಹೌದು, ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಬಂದೇ ಬರುತ್ತೆ ಸ್ನೇಹಿತರೆ. ಯಾಕಂದರೆ ಮನುಷ್ಯ ಅಂದ ಮೇಲೆ ಹೋರಾಟದ ಜೀವನ, ಪ್ರತಿನಿತ್ಯ ನಾವು ಇದನ್ನ ಅಂದರೆ ಎದುರಿಸ್ತಾನೇ ಇರಬೇಕು. ಪ್ರಾಬ್ಲಮ್ಸ್ ಅನ್ನೋದು ಒಂದು ಮುಗಿದ ಮೇಲೆ ಮತ್ತೊಂದು ಅನ್ನುವ ರೀತಿಯಲ್ಲೇ ಬರ್ತಾನೆ ಇರುತ್ತೆ. ಸಾಕಾಗೋಗ್ಬಿಟ್ಟಿದೆ ಈ ಜೀವನ ಅಂತ ತುಂಬ ಜನ ಅಂದ್ಕೊಳ್ತಾರೆ. ಅದಕ್ಕೆ ಬೇಕಾಗಿರುವ ಈ ಪರಿಹಾರನ ಇಲ್ಲಿ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದೇ, ಈ ಎಲ್ಲರ ಮನೆಯಲ್ಲೂ ಬಳಸ್ತೀವಿ ಈರುಳ್ಳಿ.
ಈರುಳ್ಳಿನ ಬಳಸ್ತೀವಿ, ಅದ್ರ ಮೇಲೆ ಇರುವ ಸಿಪ್ಪೆನ ನಾವು ಎತ್ತಿ ಬಿಸಾಕ್ತೀವಿ. ಅದನ್ನು ಏನು ನಮಗೆ ಇದರಲ್ಲಿ ಪರಿಹಾರಗಳು ಮಾಡ್ಕೊಳ್ಬಹುದಾ ಅನ್ನುವ ಒಂದು ಐಡಿಯಾ ಕೂಡ ಇರೋದಿಲ್ಲ ಸ್ನೇಹಿತರೆ. ಹೌದು, ಇದರಲ್ಲಿ ತುಂಬ ಚೆನ್ನಾಗಿ ಶಕ್ತಿದಾಯಕವಾದಂತಹ ಪರಿಹಾರಗಳನ್ನ ಮಾಡ್ಕೊಳ್ಬಹುದು. ನೀವೇನು ಮಾಡಬೇಡಿ, ಅದ್ರ ಮೇಲೆ ಇರುವ ಸಿಪ್ಪೆಯನ್ನು ಸ್ವಲ್ಪನೇ ತಗೊಳ್ಳಿ, ಜಾಸ್ತಿ ತಗೊಳ್ಳೋದು ಏನು ಬೇಡ. ಒಂದು ಸ್ವಲ್ಪ ತಗೊಂಡ್ಬಿಟ್ಟು ಇದಕ್ಕೆ ನಮಗೆ ಕಡ್ಡಾಯವಾಗಿ ಪಚ್ಚ ಕರ್ಪೂರದ ಒಂದು ಬಿಲ್ಲೆ ಬೇಕೇ ಬೇಕು ಸ್ನೇಹಿತರೆ. ಬೇರೆ ಕರ್ಪೂರನ ತಗೊಳ್ಳೋದಕ್ಕೆ ಹೋಗಬೇಡಿ, ಪಚ್ಚ ಕರ್ಪೂರ ನೀವು ನಿಮ್ಮ ಮನೆಯಲ್ಲೇ ಬಳಸುತ್ತಿರುವ ಒಂದು ಮಣ್ಣಿನ ದೀಪ ಆದರೆ ಪರವಾಗಿಲ್ಲ, ಅಥವಾ ಒಂದು ಪ್ಲೇಟ್ ಆದರೂ ಪರವಾಗಿಲ್ಲ, ಏನಾದರೂ ತಗೊಳ್ಳಿ. ಯಾಕಂದರೆ ಅದನ್ನು ಸುಡೋದಕ್ಕೆ ಏನು ಈರುಳ್ಳಿ ಸಿಪ್ಪೆನ ಹಾಗೂ ಕರ್ಪೂರ ಕರ್ಪೂರ ಹಾಕಿಬಿಟ್ಟು ಕರ್ಪೂರನ ಹಚ್ಚಿಬಿಡಿ, ಅದ್ರ ಮೇಲೆ ಸಿಪ್ಪೆನ ಹಾಕಿ ಪೂರ್ತಿಯಾಗಿ ಸುಟ್ಟುಬಿಡಿ ಅಷ್ಟೇ. ಅಂದರೆ ಅದನ್ನು ಮಾಡುವಾಗ ನೀವು ಹೇಳ್ಕೊಳ್ಬೇಕಾಗುತ್ತೆ, ನಮಗೆ ಈ ಥರ ಹಣ ಬೇಕಾಗಿದೆ, ಇಷ್ಟು ಗಂಟೆಗೆ ನಮಗೆ ಬೇಕಾಗಿದೆ, ಈ ರೀತಿ ಬೇಕಾಗಿದೆ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಅದನ್ನು ಸುಟ್ಟು ಬಿಡಬೇಕು ಪೂರ್ತಿಯಾಗಿ. ಆ ಬೂದಿ, ಆ ಆ್ಯಶ್ ಬಂದಂಥದ್ರನ್ನ ನಾವು ಗಾಳಿಗೆ, ಅಂದರೆ ನಮ್ಮ ಕೈಯಲ್ಲಿ ತಗೊಂಡ್ಬಿಟ್ಟು ಗಾಳಿಗೆ ನಾವು ಅದನ್ನು ಊದು ಬಿಡಬೇಕು, ಉಫ್ ಅಂತ ಊದು ಬಿಡಬೇಕು ಸ್ನೇಹಿತರೆ. ಅದು ಗಿಡಗಳ ಮೇಲೆ ಗಾಳಿನಲ್ಲಿ ಯೂನಿವರ್ಸ್ಗೆ ಅದು ಕನೆಕ್ಟ್ ಆಗುತ್ತೆ, ಅಂದರೆ ಸೇರಿಕೊಳ್ಳುತ್ತೆ. ನಮ್ಮ ಈ ಕಷ್ಟಗಳೆಲ್ಲನೂ ಪಂಚಭೂತಗಳು ನೋಡ್ತಾನೆ ಇರುತ್ತೆ, ಅದನ್ನೆಲ್ಲ ರಿಸೀವ್ ಮಾಡಿಕೊಳ್ಳುತ್ತೆ. ಆಗ ನೀವು thanks ಅಂತ ಹೇಳಿಬಿಟ್ಟು ನಿಮ್ಮ ಪಾಡಿಗೆ ನೀವು ಈ ಕೆಲಸ ಮಾಡಿ. ಎಷ್ಟು ಇದಕ್ಕೇನು ಸಮಯನೂ ಅಷ್ಟೊಂದು ಹಿಡಿಯಲ್ಲ, ಖರ್ಚು ಇಲ್ಲವೇ ಇಲ್ಲ. ಇಷ್ಟೊಂದು ಸಾಧಾರಣವಾದಂತಹ ಒಂದು ರೆಮಿಡಿ ಅಂತ ಹೇಳ್ಬಹುದು. ಆದರೆ ಇದರ ಪವರ್ಫುಲ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ಮಾಡಿ ನೋಡಿ ಅದರ ಒಂದು ಫೀಲ್ ಗೊತ್ತಾಗಿರುತ್ತೆ ತುಂಬ ಜನಕ್ಕೆ ಮಾಡಿರೋರಿಗೆ. ಅದನ್ನು ಮಾಡಿದಾಗ ಮಾತ್ರ ಅದರ ಅನುಭವ ನಮಗೆ ಗೊತ್ತಾಗುತ್ತೆ. ತಪ್ಪದೇ ಈ ದಿನ ನೀವು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಧನ್ಯವಾದ.